ಐತಿಹಾಸಿಕ ಹಿನ್ನೆಲೆ ಹಾಗೂ ಧಾರ್ಮಿಕ ಕೇಂದ್ರವಾಗಿರುವ ಬಾದಾಮಿ ಬನಶಂಕರಿ ದೇವಾಲಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಉತ್ತರ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಪ್ರಸಿದ್ಧವಾಗಿರುವ ಬನಶಂಕರಿ ದೇವಿಯು ಪ್ರತಿ ವರ್ಷ ಬನದ ಹುಣ್ಣಿಮೆ ನಿಮಿತ್ತ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಲಕ್ಷಾಂತರ ಜನರ ಸಮ್ಮುಖದಲ್ಲಿ ರಥೋತ್ಸವ ನಡೆಯುವುದು ವಿಶೇಷವಾಗಿದೆ. ಒಂದು ತಿಂಗಳ ಕಾಲ ನಡೆಯುವ ಈ ಜಾತ್ರೆಯ ಪ್ರಮುಖವಾಗಿ ಮನರಂಜನಾ ಕೇಂದ್ರವಾಗಿದ್ದು, 10 ನಾಟಕ ಕಂಪನಿಗಳು ಪ್ರತಿನಿತ್ಯ ಮೂರು ಪ್ರದರ್ಶನ ಮಾಡುವ ಮೂಲಕ ಕಲಾ ರಸಿಕರಿಗೆ ಔತಣ ನೀಡಲಾಗುತ್ತದೆ. ಮನೆಯ ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಇತರ ವಸ್ತುಗಳ ಮಾರಾಟ ಮಾಡುವ ಜೊತೆಗೆ ರಾತ್ರಿಯಿಂದ ಬೆಳಗಿನ ಜಾವದವರೆಗೆ ನಡೆಯುವ ಜಾತ್ರೆ ಎಂಬುದು ಗಮನ ಸೆಳೆಯುವಂತಾಗಿದೆ. ನಾಟಕ ಕಂಪನಿಯ ಕಲಾವಿದರಿಗೆ ಈ ಜಾತ್ರೆಯು ಹೆಚ್ಚು ಲಾಭ ನೀಡುವ ಜಾತ್ರೆ ಆಗಿದ್ದು, ಜಾತ್ರೆಯ ಹಿನ್ನೆಲೆ ಒಂದು ವಾರಗಳ ಕಾಲ ದೇವಿಯ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತದೆ. ಪೂಜೆ ಪುನಸ್ಕಾರ ಹಾಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತಿದ್ದು, ಉತ್ತರ ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಪೂಜೆ ಪುನಸ್ಕಾರ ಹಾಗೂ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರುವ ಬನಶಂಕರಿ ದೇವಾಲಯವು ಶಕ್ತಿ ಪೀಠಗಳಲ್ಲಿ ಒಂದಾಗಿದ್ದು, ಭಕ್ತರ ಸಂಕಷ್ಟ ದೂರ ಮಾಡುವ ಜಾಗೃತಿ ದೇವಿ ಎಂದು ಪ್ರಸಿದ್ಧವಾಗಿದೆ. ಮನರಂಜನೆ ಜಾತ್ರೆ ಹಾಗೂ ಒಂದು ತಿಂಗಳ ಕಾಲ ಹಗಲು ರಾತ್ರಿ ನಡೆಯುವ ಜಾತ್ರೆ ಎಂಬುದು ಗಮನ ಸೆಳೆದಿದೆ.